ಅವತ್ತಿನಿಂದ ನಾವು ಒತ್ತಾಯ ಮಾಡಲಿಲ್ಲ. ರಾಮ್ ದೇವೇಗೌಡರು ಹಿಡ್ಕೊಂಡು ಮತ್ತೆ ಕುರುಬರನ್ನೆಲ್ಲ ಎಸ್ ಟಿ ಸೇರಿಸಿ ಅಂತ ಒತ್ತಾಯ ಮಾಡೋಕ್ಕಾಗಲಿಲ್ಲ. ಆದರೆ ಇವ್ರು ಮಾಡಿದ್ರು, ಹಾಗಾಗಿ ಇವ್ರು ನೀವೆಲ್ಲ ಸೇರ್ಕೊಂಡ್ರಿ. ಓಕೆ, ಭಾಳ ಸಂತೋಷ. ಟ್ರೈಬಲ್ ಕ್ಯಾರೆಕ್ಟರ್ ಇತ್ತು, ನೀವು ಎಸ್ ಟಿ ಸೇರ್ಕೊಂಡ್ರಿ, ಆಯಿತು. ಅದ್ರ ಬಗ್ಗೆ ಈಗ ugrappa ನವರು ಒಂದು ಮಾತು ಹೇಳಿದ್ರು, ನಮ್ಮ ತಟ್ಟೆ ಕೈ ಮಾಡಿ. ನಾವು ತಟ್ಟೆ ಕೈ ಹಾಕೋದೇ ಇಲ್ಲ, ಯಾರ ತಟ್ಟೆಗೂ ಕೈ ಹಾಕೋದಿಲ್ಲ, ನಿಮ್ಮ ತಟ್ಟೆ ಕೈ ಹಾಕೋದೇ ಇಲ್ಲ. ಮತ್ತೆ ಇದನ್ನ ಕುರುಬರನ್ನೆಲ್ಲ ST ಮಾಡಬೇಕು ಅಂತೇಳಿ ಚಳುವಳಿ ಮಾಡಿದವರು, ಪಾದಯಾತ್ರೆ ಮಾಡಿದವರು ನಾನಲ್ಲ. ಇದನ್ನ ಮಾಡಿದವರು ಮಿಸ್ಟರ್ ಈಶ್ವರಪ್ಪ. ಹೇಳಯ್ಯ, ಕರೆಕ್ಟ್ ಹೇಳ್ತೀನಿ, ಹೇಳಲಿಲ್ಲ ನೀನು ಇದನ್ನ. Mister Eshwarappa, Basavaraj Bommai was the chief minister. ಆಗ ಇದನ್ನ ಮಾಡಿದ ಮೇಲೆ ಅಶೋಕ ಹೋದ ಅಲ್ಲಿಗೆ, ದೊಡ್ಡ ಸಭೆ ನಡೀತು. ನಾನು ಹೋಗಿರ್ಲಿಲ್ಲ, ನಾನು ಹೋಗಿರ್ಲಿಲ್ಲ ಅದಕ್ಕೆ ಆ ಸಭೆಗೆ. ಈಶ್ವರಪ್ಪ, ಎಚ್ ಎಂ ರೇವಣ್ಣ ಹೋಗಿದ್ರು, ಆಮೇಲೆ ಸ್ವಾಮೀಜಿಗಳು ಅವರೆಲ್ಲ ಹೋಗಿದ್ರು. ಅವರು ಪಾದಯಾತ್ರೆ ಎಲ್ಲ ಮಾಡಿ ಬಂದಿದ್ರು. ನಾನು ಇನ್ಫ್ಯಾಕ್ಟ್ ಆ ಸಭೆಯಲ್ಲಿ ಹೋಗಿರಲಿಲ್ಲ. ಆಗ ಬಸವರಾಜ ಬೊಮ್ಮಾಯಿ ಚೀಫ್ ಮಿನಿಸ್ಟರ್ ಆಗಿರುವಾಗ ಅವರ ಮನವಿ ತಗೊಂಡು ಶಿಫಾರಸ್ ಮಾಡಿದವರು ಬಸವರಾಜ ಬೊಮ್ಮಾಯಿ, bjp, ನಾನಲ್ಲ. ತಿಳ್ಕೋಬೇಕು ನೀವು ಇತಿಹಾಸ, ನಾನಲ್ಲ. ಈಗ ಬಂದಿರತಕ್ಕಂಥದ್ದು ಕ್ಲಾರಿಫಿಕೇಶನ್ ಕೇಳಿ. ನಾನು ಕೂಡ ಹೇಳ್ತೇನೆ, ಒಂದು ವೇಳೆ ಕುರುಬರನ್ನ ಎಸ್ ಟಿಗೆ ಸೇರಿಸಿದ್ರೆ ಸೇರಿಸಿದ್ರೆ valmiki ಜನಾಂಗದವರು ಮತ್ತು ಕುರುಬರು ಎಷ್ಟು ಜನಸಂಖ್ಯೆ ಇದೆ ಅಷ್ಟು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಕೂಡ ಹೇಳ್ತೇನೆ. ಈಗ ಒರಿಸ್ಸಾದಲ್ಲಿ ಜಾಸ್ತಿ ಜನ ಇದ್ದಾರೆ, ST ಜನ. ಮಧ್ಯಪ್ರದೇಶದಲ್ಲಿ ಜಾಸ್ತಿ ಇದ್ದಾರೆ, ರಾಜಸ್ಥಾನದಲ್ಲಿ ಜಾಸ್ತಿ ಇದ್ದಾರೆ, ಛತ್ತೀಸ್ಗಢದಲ್ಲಿ ಜಾಸ್ತಿ ಇದ್ದಾರೆ, ಮಿಜೋರಾಂ, ನಾಗಾಲ್ಯಾಂಡ್ ಅಲ್ಲೆಲ್ಲ ಇದ್ದಾರೆ. ಅಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮಾಡಿದ್ದಾರೆ. ಒಂದು ವೇಳೆ ಮಾಡಿದ್ರೆ, ಕುರುಬರನ್ನ ST ಮಾಡಿದ್ರೆ, ಇವರು ಹೇಳಿದ್ರಲ್ಲ ಎಂಥದ್ದು, ಕುಲಶಾಸ್ತ್ರ ಕುಲಶಾಸ್ತ್ರ ಮಾಡಿ ಎಸ್ ಟಿಗೆ ಬರೋದಾದ್ರೆ ಮತ್ತೆ ಕೇಂದ್ರ ಸರ್ಕಾರ ಮಾಡೋದು, ರಾಜ್ಯ ಸರ್ಕಾರ ಅಲ್ಲ. ನಾನು ಬೆಸ್ತರು ಜೆ ಎಚ್ ಪಟೇಲ್ರಿ ಮುಖ್ಯ ಮುಖ್ಯಮಂತ್ರಿ ಆಗಿರುವಾಗ ಆಗಲೇ ಕಳಿಸ್ತು, ಇಲ್ಲಿವರೆಗೂ ಕೂಡ ಆಗಲಿಲ್ಲ. ಗೊಲ್ಲರು ST ಮಾಡಬೇಕು ಅಂತ ಕುಲಶಾಸ್ತ್ರ ಅಧ್ಯಯನ ಎಲ್ಲ ಆಗಿದೆ, ಆದರೂ ಮಾಡಲಿಲ್ಲ. ಈಗಲೂ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇಲ್ಲ. ಒಂದು ವೇಳೆ ಮಾಡಿದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಮಾಡಲಿ, ಅದು ನಿಮಗೂ ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ ಅಲ್ವಾ? ಆಗತ್ತಾ? ಏಳು ಪರ್ಸೆಂಟ್ ಒಳಗಡೆನೆ ಕಿತ್ತಾಟ ಮಾಡೋಕ್ಕೆ ಮಾಡಬಾರ್ದು. ಏಳು ಇಂದ ಹದಿನಾಲ್ಕು ಮಾಡಲಿ, ಹದಿನೈದು ಮಾಡಲಿ, ಇಪ್ಪತ್ತು ಮಾಡಲಿ. ಸೊ ಅದಕ್ಕೆ ಯಾರ್ದು ವಿರೋಧ ಇಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಮತ್ತೆ ಕೇಂದ್ರ ಸರ್ಕಾರ ST ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಲ್ಲ.